ಊಟ ಆದ್ಮೇಲೆ ನೋಡ್ರಿ ಹಿಂದ ಸೀನ್ ಎಷ್ಟ್ ಮಸ್ತ್ ಐತಿ, ಗಿಡ ಆಕಲೆ
ಪೇರು ಗಿಡದ ಸೀಡ್ಸ್.
ಸೀಡ್ಸ್ ಇವು ಪ್ಲಾಂಟ್ ಮಾಡ್ಬೇಕಾದ್ರ ರೂಟದಿಂದ ಕರೆಕ್ಟ್ ತೆಗಿಬೇಕ.
ಓಕೆ.
ಮತ್ ಯಾ ಅವರೆಲ್ಲರೂ ಬಾಲ್ ಆಡಾಕತ್ತಿದ್ ನೋಡಿ, ಚಿಕ್ಕಗೂ ಬಾಲ್ ಆಡೋದೈತಿ ನೋಡ್ರಿ. ಹೋಗಿ ವಿನರ್ ಅಂತ ಹೆಂಗ್ ನಿಂತಾನು, ನನಗೂ ಬಾಲ್ ಒಗಿರಿ ಅಂತ. ನಾವು ಆಸ್ ಅ ಲೀಡರ್ ಅಂತ ನಿಮಗ್ ಕಳ್ಸಿದ್ವಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗದಿರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಮ್ಮ ಚಿಕ್ಕ ಟ್ರೈಪಾಡ್ ಹಿಡ್ಕೊಳಕ್ ಅಷ್ಟು ಗಡ್ಬಡಿ ಮಾಡಾಕತ್ತಾನು.
ಓನಪ್ಪ.
ಸೊ ಆಲ್ರೆಡಿ ನೀವು ನಮ್ಮ ವ್ಲಾಗ್ಸ್ ಓನಪ್ಪು ಸೊ ಆಲ್ರೆಡಿ ನೀವು ನಮ್ಮ ವ್ಲಾಗ್ಸ್ ನೋಡಕತ್ತಿದ್ರೆ ನಿಮಗೆ ಗೊತ್ತೈತಿ, ನಾವು ಈಗ ಅದೀವಿ isha foundation ಒಳಗೆ, coimbatore ಒಳಗೆ. And welcome to the day two. So ಮುಂಜಾನೆ ಆ್ಯಕ್ಚುಲಿ adiyogi ಕಡೆ ಬೇಕಾದ್ರೆ ಹೋಗ್ರಿ, ನಶಿಕ್ನಾಗ ಭಾರಿ ಮಸ್ತ್ ವ್ಯೂ ಸಿಗ್ತೈತಿ ಅಂತನೂ ಹೇಳಿದ್ರು. ಆಮೇಲೆ ಅದರ ನಂತರ ಒಂದು ತಾಸು ಯೋಗ ಇತ್ತು. ಸೊ ಎರಡಕ್ಕೂ ಹೋಗಬೇಕು ಅಂತ ನಮ್ಮಿಬ್ರದ್ದು ವಿಚಾರ ಇತ್ತು. ಬಟ್ ಚಿಕ್ಕನ್ ಕರ್ಕೊಂಡು ಅಲ್ಲಿ ಹೋಗೋದು ಯಾಕಂದ್ರೆ ನಶಿಕ್ನಾಗ ಐದು ಗಂಟೆಗಂದ್ರೆ ಹೋಗಬೇಕು. ಸೊ ಚಿಕ್ಕನ್ ಕರ್ಕೊಂಡು ಹೋಗೋದು ಅದೆಲ್ಲ ಪಾಸಿಬಲ್ ಆಗಲಿಲ್ಲ. ಸೊ ಹೀಗಾಗಿ ನಾವು ಈಗ ಡಿರೆಕ್ಟ್ಲಿ ಇಲ್ಲಿ ಬ್ರೇಕ್ಫಾಸ್ಟ್ಕನ ಬಂದೀವಿ. ಒಂದು ತಾಸು ಯೋಗ ಸೆಷನ್ ಡೈಲಿ ಇರ್ತೈತಿ. ನನಗೂ ಆ್ಯಕ್ಚುಲಿ ಯೋಗ ಅಟೆಂಡ್ ಮಾಡೋದು ಭಾಳ ಇತ್ತು, ಬಟ್ ಚಿಕ್ಕು ಒಟ್ಟನ ಕೈ ಬಿಡಲಿಲ್ಲ. ವಿನಯವ್ರು ಅಂದಿದ್ರು ನೀ ಹೋಗು, ನಾನು ಅವ್ನು ಕರ್ಕೋತೀನಿ ಅಂತ. ಬಟ್ ನನಗೂ ಹೋಗೋದು ಭಾಳ ಆಸೆ ಇತ್ತು. ಸೊ ಅವನು ಒಂದು ಸ್ವಲ್ಪ ಇದನ್ನ ಮಾಡಕತ್ತ, ಮತ್ತು ಅವನದೆಲ್ಲ ಆ್ಯಕ್ಚುಲಿ ಹೊಟ್ಟೆ ನೆತ್ತಿ ನಿದ್ದಿ ಎಲ್ಲ ನೋಡಬೇಕು ಅಂದ್ರಣ ಇಡೀ ದಿನ ಅವ್ನು ಶಾಂತ ಇದ್ದಂದ್ರೆ ಸ್ವಲ್ಪ ಎಲ್ಲ ಡೇ ಚಲೋ ಹೋಗ್ತೈತಿ. ಸೊ ಹಿಂಗಾಗಿ ಅದು ಮಿಸ್ ಆಯಿತು. ಸೊ ಯೋಗ ಸೆಷನ್ ಹೆಂಗಿರ್ತೈತಿ, ಹೆಂಗೆ ನಡೀತೈತಿ ಅನ್ನೋದು ಕೆಲವೊಂದು ನಾನು ಗ್ಲಿಮ್ಸನ್ನು ಇಲ್ಲಿ ಹಾಕಿರ್ತೀನಿ, ಅಂದ್ರೆ ನಿಮಗೂ ಒಂದು ಐಡಿಯಾ ಬರ್ತೈತಿ. ಸೊ ಈಗ ನಾವು ಡಿರೆಕ್ಟ್ಲಿ ರೆಡಿಯಾಗಿ ಇದು ವೆಲಂಗಿರಿ ಪ್ರಶಾಲಕ್ಕೆ ಬಂದೀವಿ. ನಮ್ಮದು ಮೂರು ದಿನ ಇಲ್ಲೇ ಲಂಚ್, ಬ್ರೇಕ್ಫಾಸ್ಟ್, ಡಿನ್ನರ್ ಎಲ್ಲ ಇಲ್ಲೇ ನಡ್ದೈತಿ. ಈಗ ಬ್ರೇಕ್ಫಾಸ್ಟ್ ಟೈಮ್ ಆಗೈತಿ. ಸೊ ಹಿಂಗಾಗಿ ಡಿರೆಕ್ಟ್ಲಿ ನಾವು ಈಗ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಕ್ಕೆ ಬಂದೀವಿ. ಇವತ್ತು ನಮ್ಮ ಚಿಕ್ಕು ಮತ್ತು ವಿನಯವರು ಹೆಂಗೆ ರೆಡಿ ಆಗ್ಯಾರ ನೋಡ್ರಿ. ನಮ್ಮ ಮನೆಯವರು ಕಾಟನ್ ಬಂಡಿ ಮತ್ತು ಕಾಟನ್ ಪ್ಯಾಂಟ್ ಹಾಕೊಂಡಾರು. ಸೊ ಆಶ್ರಮಕ್ಕೆ ಅಗ್ದಿ ಪರ್ಫೆಕ್ಟ್ ಇದನ್ನೈತಿ. ಚಿಕ್ಕು ನೋಡ್ರಿ ಈ ರೀತಿ ಚಿಕ್ಕನು ಮಸ್ತ್ ಹಾಕೊಂಡಾನ, ಹೌದಲ್ಲ? ಆಮೇಲೆ ನಾನು ಒಂದು ಕುರ್ತಾ, ಏನಂತಾರ ಅದಕ್ಕೆ, ಯಾವ ಪ್ಯಾಂಟ್ ಅಂತಾರು, ಸಿಗಾರೆಟ್ ಪ್ಯಾಂಟ್ ಮತ್ತು ಮೇಲ್ ಈ ರೀತಿ ಹಾಕೊಂಡಿನಿ. ಇದು ನಮಗೆ ಕಂಪಲ್ಸರಿ ಎಲ್ಲ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ಈ ರೀತಿ ಹಾಕೊಳ್ದೈತಿ. ಸೊ let's go. ಮಸ್ತ್ ಏನಂತಾರ ಅದ, ಹೆಲ್ದಿ ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡೋಣ.
ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡೋಣ.
ಇದೆಲ್ಲ ಈ ರೀತಿ ಫುಟ್ವೇರ್ ಸೆಕ್ಷನ್ ಐತಿ. ನೀವು ಯಾವುದೂ ಸೆಕ್ಷನ್ಗೆ ಹೋಗ್ರಿ, ಎಲ್ಲ ಕಡೆ ಈ ರೀತಿ. ಏ ಚಿಕ್ಕು ತಡಿ, ನನ್ ಕುಶ ನೋಡ್ರಿ, ನನ್ ಕೂಸ್ ಕಲಿತ ಚಂದ.
ನೀಟ್ ಡಿಸಿಪ್ಲಿನ್.
ನಾ ಬರೀ ತಗೊಂಡ್ ಮಾತಾಡಕತ್ತೀನಿ, ನಾವು ಇಮಿಡಿಯೇಟ್ಲಿ ನಾನು ಚಪ್ಪಲ್ ತಗೊಂಡ್ ಇಡಾಕತ್ತ ನೋಡ್ರಿ.
ಅವನು ಮತ್ತೆಲ್ಲ ಡಿಸಿಪ್ಲಿನ್ ಕಲ್ತಾನು.
ಅಮ್ಮನ್ ಚಪ್ಪಲ್ ತಗೊಂಡ್ ಎಷ್ಟ್ ಚಂದ ಜೋಡ್ಸಿ ಇಡಾಕತ್ತೈತಿ. ವೆರಿ ಗುಡ್. ಒಂದ್ ಶಾಣೆದು ನನ್ ಗಂಡಿ, ವೆರಿ ಗುಡ್.
ನಾವ್ ಹೆಂಗ್ ಕಲಿಸ್ತೀವಿ ಹಂಗ ಇರ್ತಾರತ್ತಾರಲ್ಲ.
ಮತ್ ಕ್ಲಾಪ್ಸ್ ಹೊಡಿತಾನ. ಹಾ, ಕ್ಲಾಪ್ಸ್ ಹೊಡಿತಾನ. ಮತ್ತ ಒಂದ್ ಏನಾರ ಒಂದ್ ಇದನ್ನ ನಾವು ಚಲೋ ಚಲೋ ಚಂದ ಚಂದ ನಾನ. ಸೊ ಚಲೋ ಬರ್ರಿ ಹೋಗೋಣ, ನಾಷ್ಟ ಮಾಡೋಣ.
ಸೊ ವೀಕ್ಷಿತಾ ಮುಂಜಾನೆ adiyogiಗೂ ಹೋಗಿ ಬಂದರು, ಆಮೇಲೆ ಯೋಗಾನು ಅಟೆಂಡ್ ಮಾಡಿ ಬಂದರು. ನಮಗೆ ಬರೋಕ್ಕಾಗಲಿಲ್ಲ. ಸೊ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಪಾಪು ಇತ್ತಲ್ಲ, ತುಂಬ ಚೆನ್ನಾಗಿತ್ತು. ಬೆಳಗಿನ ಜಾವ ಯಾರೂ ಇರಲಿಲ್ಲ. ನನ್ನ ವಾಯ್ಸ್ ನೋಡಿ ಹೆಂಗಾಗ್ಬಿಟ್ಟಿದೆ.
ಹಾಂ
ತುಂಬ ಚೆನ್ನಾಗಿತ್ತು. ಸನ್ರೈಸ್ ಸೀನ್, ಅದ್ರ ಜೊತೆಗೆ adiyogi, ನಾವಿಷ್ಟು ಜನ ಮಾತ್ರ ಇದ್ವಿ. ಅನುಭವ ಹೇಳೋದೇ ಕಷ್ಟ, ಒಂಥರ ಚೆನ್ನಾಗಿ ಅನ್ಸುತ್ತೆ.
ಹಾಂ ನಾನು ನಿನ್ನಿಂದ ಅದ ಹೇಳಾಕತ್ತೀನಿ, ಏನೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ, ಫೀಲ್ ಮಾಡೋಕ್ಕಾಗ್ತೈತಿ ಅಂತ.
ಹಾ, ಕರೆಕ್ಟ್, ಫೀಲ್ ಮಾಡ್ಬೋದು.
ಹಾಂ
ಏನು ಹೇಳಿದ್ದೇನೆ ಪದೇ ಪದೇ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬೋದು ವಿನಃ ಆ ಎಕ್ಸ್ಪೀರಿಯನ್ಸ್ನ ಒಂಥರ ಎಕ್ಸ್ಪ್ಲೇನ್ ಮಾಡೋದು ಕಷ್ಟ.
ಹಾಂ ಕರೆಕ್ಟ್ ಕರೆಕ್ಟ್ ಫೀಲ್ ಮಾಡ ಹ್ಞೂ ಕಷ್ಟ.
ನೀವಾಗೆ ಬಂದಾಗ ಫೀಲ್ ಮಾಡಬೇಕು. ಯೋಗಾನು ಹೇಳ್ಕೊಟ್ರು ಇವಾಗ, ಅದು ಇನ್ನೂ ಚೆನ್ನಾಗಿತ್ತು. ಬಟ್ ನಿನ್
ನಂಗೆ ಯೋಗ ಅಟೆಂಡ್ ಮಾಡೋದು ಭಾಳ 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 ಪ್ಲ್ಯಾನಿಂಗ್ ಇತ್ತು, ಬಟ್ ಆಗಲೇ ಇಲ್ಲ.
ಪಾಪುಯಿಂದ ಕಷ್ಟ ಆಯ್ತು ನಮಗೆ.
ಹಾಂ
ಇವರು ಪಾಪುಯಿಂದ, ನಮ್ಮ ಯಜಮಾನ್ರಿಗೆ ಬೆನ್ನೋಯಿಂದ ಮೂರ್ ಜನ ಬಂದಿಲ್ಲ.
ಕರೆಕ್ಟ್.
ನಾಲ್ಕು ಜನರಲ್ಲಿ ಒಂದ್ ಜನ ಬಂದ್ವಿ.
ನಾವು ಆ್ಯಸ್ ಅ ಲೀಡರ್ ಅಂತ ನಿಮಗೆ ಕಳ್ಸಿದ್ವಿ.
ಒಬ್ರಾದ್ರೂ ಹೋಗ್ರಪ್ಪ ಅಂತ. ಹಾ.
ಓ ಏನು ಯಾರು ಅಕ್ಕ ಅಕ್ಕ ಅಕ್ಕ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡಕತ್ತೀವಿ. ಬ್ರೇಕ್ಫಾಸ್ಟ್ ಒಳಗೆ ಮಸ್ತ್ ಮಸ್ತ್ ವೆರೈಟಿ ಅದಾವು. ಆಮೇಲೆ ನಾನು ವೀಕ್ಷಿತಾಗ ಈಗ ಜಸ್ಟ್ ಏನು ಹೇಳಕತ್ತಿದ್ನಂದ್ರ, ವೀಕ್ಷಿತಾಗೂ ನಾನು ಭೇಟಾಗಿದ್ದು ಇದ ಫಸ್ಟ್ ಟೈಮ್, ಅಂದ್ರೆ ಅದು ಡಿರೆಕ್ಟ್ಲಿ ರೈಲ್ವೆ ಸ್ಟೇಷನ್ ಮೇಲೆನ.
ಹಾ ಹಾ ಕರೆಕ್ಟ್.
ಬಟ್ ಅನ್ಸಾಕತ್ತಿಲ್ಲ ನಾವು ಏನೋ ಭಾಳ ಮೊದ್ಲಿಂದ ಫ್ರೆಂಡ್ಸ್ ಅದೀವಿ, ಮೊದ್ಲಿಂದ ಭಾಳ ಎಲ್ಲ ಎಕ್ದಮ್ ಎಲ್ಲ ಗೊತ್ತೈತಿ ಒಬ್ರಿಗೊಬ್ರ ಬಗ್ಗೆ ಅನ್ನೋರ್ಗತ್ಲೆ ಫೀಲ್ ಬಂದ್ಬಿಟ್ಟೈತಿ ಸೀರಿಯಸ್ಲಿನಾ.
ಹಾ ಹಾ ಗೊತ್ತಿತ್ತು. ಹಾ, correct correct, that is so true.
ಹಾ ಒಂಥರ ಈಗ ಭೇಟಾಗೀವಿ, ಈಗ ಹೊಸ್ದಾಗ ಪರಿಚಯ ಅಂತ ಅನ್ಸಾಕ ಹತ್ತಿಲ್ಲ.
ಹಾ, ಕರೆಕ್ಟ್ Correct, very true.
S ಹಾ
ಅಂದ್ರೆ ಆ ಫ್ರೆಂಡ್ಲಿನೆಸ್ ಹಂಗೆ ಇದೆ. ಏನಾದ್ರು ಒಂದು ಮಾತಾಡೋದು ಅಂದ್ರೆ ಖುಷಿಯಿಂದ ಇರೋದು, ಡಿಸ್ಕಂಫರ್ಟ್ ಇಲ್ಲ, ಕಂಫರ್ಟೇಬಲ್ ಆಗಿ ಎಲ್ಲಾನು ಮಾತಾಡ್ಕೊಂಡಿರೋದು.
ಹಾ ಹಾ ಅಂದ್ರೆ ಒಂದ್ ಏನ ನಂಗ ಫ್ರೆಂಡ್ಶಿಪ್ ಒಳಗೆ ಇರ್ತೈತಲ್ಲ, ಅದನ್ನ ಹೆಂಗ್ ಕೇಳಲಿ ಇದನ್ನ ಹೆಂಗ್ ಕೇಳಿ ಹಂಗ ಅನ್ಸಾತಿಲ್ಲ.
ಸೊ it is like ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾ, ಹಂಗ ಅನ್ನಿಸ್ತಾ ಇಲ್ಲ.
ಓಪನ್ನೆಸ್ ಎಕ್ದಮ್ openly ಮಾತಾಡಕತ್ತೀವಿ ನಾವೆಲ್ಲಾನು.
Correct correct, very true, very true, very true.
so ಭಾಳ ಚಲೋ ಅನಿಸ್ತು ನನಗರ.
Same same. ನನಗೆ ಎನರ್ಜಿ ತುಂಬ ಲೋ ಇದೆ ಇವಾಗ.
ಹಾ
ಆ ಯೋಗ ಸೆಷನ್ ಹೆಂಗ್ ನಿದ್ದೆ ಬರ್ತಾ ಇದೆ, ಹೆಂಗ್ ನಿದ್ದೆ ಬರ್ತಾ ಇದೆ. ನಿನ್ನೆ ತುಂಬ ಸುಸ್ತಾಗಿತ್ತಲ್ವ ನಮಗೆ.
ಕರೆಕ್ಟ್, ಭಾಳ ಸುಸ್ ಕರೆಕ್ಟ್.
ಇವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದು ಎಲ್ಲ ಇಲ್ಲಿ ಬಂದಿದ್ದೀವಿ. ಇವರೆಲ್ಲ ಇನ್ನ ಫುಲ್ ಎನರ್ಜಿಯಿಂದ ಇರ್ತಾರೆ ಇವತ್ತು, ಯಾಕಂದ್ರೆ ಇವಾಗ ಎಲ್ಲ ರೆಡಿ ಆಗಿ ಬಂದಿದ್ದಾರೆ.
ಹಾ ಜಸ್ಟ್ ಬಂದೀವಿ. ನಾನು ಅದನ್ನೇ ಹೇಳಿದೆ, ನಮ್ಗೆ ಎರಡೂ ಹೋಗಕ್ಕಾಗ್ಲಿಲ್ಲ, ನಾವ್ ಈಗ ಜಸ್ಟ್ ಬಂದೀವಿ.
ಬಟ್ ಆದ್ರೂ ಬಹಳ ಮನ್ಸಿತ್ತು ಇವ್ರಿಗೆ ಬರ್ಬೇಕು ಅಂತ.
ಸೊ ನೆಕ್ಸ್ಟ್ ನೋಡಿ, ನಾಳೆ ಟ್ರೈ ಮಾಡೋಣ, ನಾಳೆ ಒಂದಿನ ಐತಿ.
ನಾಳೆ ಟ್ರೈ ಮಾಡೋಣ, ಕರೆಕ್ಟ್. ಬಟ್ ಬೆಳಿಗ್ಗೆ ನೀವು ಮೂರು ಜನನೂ adiyogi ಹೋಗ್ಬೋದು, ಯಾಕಂದ್ರೆ ಯಾರು ಇರಲ್ಲ, ಆರಾಮಾಗಿ ಇರ್ಬೋದು.
ಹಾ correct. Okay, let's try tomorrow.
try ಮಾಡಿ.
Yes, ಚಲೋ ನಾಷ್ಟ ಮಾಡೋಣ ಈಗ.
ಆಯ್ತು.
ನೈಸ್ ಚಾನ್ ಚಾನ್ ಕೇಳ್ತಾಳ ನಮ್ಮ ಚಿಕ್ಕು ಅಕ್ಕ. I must ask recipe of it, my son loved it.
Ah, he's like, see, see, <laughs> no.
Breakfast ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ ಆದಮೇಲೆ ಮತ್ತೀಗ ಎಲ್ಲರೂ ಕ್ರಿಯೇಟರ್ಸ್ ಕೂಡಿ ಒಂದು ಬಾಲ್ ಗೇಮ್ ಆಡಾಕತ್ತಾರೋ. ಸೊ ವಿನಯರು ಹೋಗ್ಯಾರು, ಅಲ್ಲೇ ವೀಕ್ಷಿತ ಅದಾಳು, ನಾನು ಇಲ್ಲೇ ಚಿಕ್ಕನ್ ಜೊತೆ ಹ್ಯಾಂಡಲ್ ಮಾಡ್ಕೋತ ಮಾಡ್ಕೋತ ಸ್ವಲ್ಪ ರೆಕಾರ್ಡಿಂಗ್ ಮಾಡತ್ತೀನಿ.
ಅವರೆಲ್ಲರೂ ಬಾಲ್ ಆಡಕತ್ತಿದ್ ನೋಡಿ ಚಿಕ್ಕಗೂ ಬಾಲ್ ಆಡೋದೈತಿ ನೋಡ್ರಿ. ಹೋಗಿ ವಿನಯ್ ಅಂತ ಹೆಂಗ್ ನಿಂತಾನು, ನನಗೂ ಬಾಲ್ ಒಗೀರಿ ಅಂತ. ಪಪ್ಪಾಗ್ ಬತ್ತ ಸೇವ್ ಸಾಯಿಲ್. ಏನಾಯ್ತು ನಿಂಗ್ ಬಾಲ್ ಕೊಡ್ಲಿಲ್ಲ? ಬಾಲ್ ಕೊಡ್ಲಿಲ್ಲ ನಿಂಗ? ಬಾಲ್ ಅವ್ರ ಆಡತ್ತಾರು, ಅವ್ರ ದೊಡ್ಡವ್ರ ಗೇಮ್ ಆಡತ್ತಾರ, ನಿಂಗ ಆಮೇಲೆ ಕೊಡ್ತಾರ ಗಪ್ ಬಾಲ್. ಅದು ನಮ್ದಲ್ಲ ಚಿನ್ನ, ನಮ್ದಲ್ಲ ಪೂ, ಯಾರ್ದು ಬೇರೆದವ್ರದೈತಿ ಇಡು. ಅದು ಬೇಕಾಗಿತ್ತಣ್ಣ, ನಮ್ದು ನಿಮ್ ಕೈ ಕೊಟ್ಟ ನಾವು. ನೋ ಚಿಕ್ಕು ಇಡು ಇಡು. ಆಕಲೇ. ಹಾ ಮತ್ತೆ ಮತ್ತೆ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಚಿಕ್ಕು. ಆಕಲಿ. ಇದ್ ನೋಡ್ರಪ್ಪ ಏರಿಯಾ ಏನ್ ಮಸ್ತ್ ದೊಡ್ಡದೈತಿ ಅಂದ್ರ ಎಲ್ ಬೇಕಾದಲ್ಲಿ ನೀವಾಂತ ಒಂದ್ ಸ್ವಲ್ಪ ನೀವು ರಿಲ್ಯಾಕ್ಸ್ ಮಾಡ್ಬೋದು, ಕುಂದ್ರಬೋದು. ಸೊ ಇದು ಒಂಥರ ಏರಿಯಾ ಐತಿ. ಸೊ ಇದು ಇಲ್ಲೇ ಚಿಕ್ಕಗ ಹಂಗ ಸುಮ್ಮ ಅನ್ಕ ಆಟ ಆಡ್ಸಕತ್ತೀನಿ. ನೆಕ್ಸ್ಟ್ ಈಗ ಹೋಗೋದೈತಿ ಒಂದ್ ಪ್ಲೇಸಿಗ. ಸೊ ಅಲ್ಲಿ ತನ ಒಂದ್ ಸ್ವಲ್ಪ ಗ್ಯಾಪ್ ಇತ್ತು, ಹಿಂಗಾಗಿ ಚಿಕ್ಕಗ್ ಮಸ್ತ್ ಆಟ ಆಡತ್ತೀನಿ. ಏನಾದ್ರು ಅಲ್ಲಿ ಹಾಯ್ ಮಾಡಕತ್ತಾರ ಅಣ್ಣ, ಚಿಕ್ಕು ನೋಡತ್ತಾನ ಅವ್ರ ಕಡೆ. ಬರ್ತಾರ ಬರ್ತಾರ ಬರ್ತಾರ. ಮ್ಯಾಲೆ ಒಂದು ಕಾಗಿ ಕೂತೈತಿ ಗಿಡದ ಮೇಲೆ. ನಮ್ ಚಿಕ್ಕು ಅದ್ರನ್ನ ಕರ್ಯಾಕತ್ತಾನು. ಅವಂದೇನಂದ್ರ ಬರಿಬೇಕಂತ ಇಲ್ಲಿ ಚಿಕ್ಕುನಂತೆ ಕುಂದ್ರಬೇಕಂತ. ಏನ ಬರ್ವಾತು ಮ್ಯಾಮ್ ಹಿಂಗನಾತೈತಿ. ಮ್ಯಾಮ್ ಅನ್ನಂಗಿಲ್ಲ ಅದ, ಕಾವು ಕಾವು ಹಿಂಗಂತೈತದ. ಮ್ಯಾಮ್ ಅನ್ನಂಗಿಲ್ಲ ಅಪ್ಪುವ, ಮ್ಯಾಮ್ ಅನ್ನಂಗಿಲ್ಲೋ. ಹಾ ಅದ್ ಬರಲ್ಲ ರಜಾ ಅನ್ಸತೈತದ ನಮಗ. ಹಾ ಅವತ್ತು ಕಾ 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 ಪಾ ಕಕ್. ಹಾ ನೋಡ್ರಿ ಇಲ್ಲಿ ಹಿಂಗ್ ಕರೆದ್ ಇಲ್ಲಿ ಕುಂಡ್ರ ಬಾಯ್ಲಿ. ಅವನ್ ಕ್ಯೂಟ್ ಐತಿ ನನ್ ಗುಂಡಿ. ಓ ನಾನು ಚಿನ್ನ ತಿನ್ಯಾಂಗಿಲ್ಲ ಅದಕ್ಕ, ಅದ್ ಬಂದ್ ಕುಂದ್ರಂಗಿಲ್ಲಪ್ಪ ನಮ್ಮಂತೆ ಅನ್ಸತೈತ ಅದು. ಎಲ್ ಕುಂದಿರ್ಬೇಕು? ಇಲ್ಲಿ ಕುಂದ್ರಬೇಕು ನೀನಂತೆಕ. ಚಿಕ್ಕು ಏನದವಲ್ಲ? ಹಂಬ ಹಂಬ ಕಾವು ಕಾವು ಒಟ್ಟಕ್ಕೂ ಅದಾವ ಹಂಬ. ಆ್ಯಕ್ಚುಲಿ ನಾವು ಈಗ ನೆಕ್ಸ್ಟ್ ನರ್ಸರಿಗೆ ಹೋಗ್ಬೇಕಾಗಿತ್ತು, ಬಟ್ ಇನ್ ಬಿಟ್ವೀನ್ ಒಂದು ಸ್ವಲ್ಪ ವಿನಯವ್ರಿಗೆ ನಿನ್ನೆಯಿಂದ ಸ್ವಲ್ಪ ಆರಾಮ್ ಅನಿಸ್ತಾತು. ಬಟ್ ನೀನು ಹೆಂಗೋ ಹಂಗೆ ತೆಗೆದ್ರು, ಬಟ್ ಈಗ ಯಾಕೋ ಒಂದು ಸ್ವಲ್ಪ ಕ್ಲಿನಿಕ್ಕಿಗೆ ಹೋಗಬೇಕು, ತೋರಿಸ್ಬೇಕಂತ ಅನ್ಸಾಕತ್ತೈತಿ. ಹಿಂಗಾಗಿ ಇಲ್ಲೇ ಅವ್ರದ್ದು isha ಕ್ಲಿನಿಕ್ನೂ ಐತಿ. ಸೊ ಇಲ್ಲೇನ ವಾಲಂಟಿಯರ್ ಇರ್ತಾರೋ ಅವ್ರಿಗೆ ನಾವು ಹೇಳಿದ್ವಿ, ಅವರು ನಮ್ಗೆ ಇಲ್ಲೇ isha ಕ್ಲಿನಿಕ್ಕಿಗೆ ಕರ್ಕೊಂಬಂದರು. ಸೊ ಇಲ್ಲಿ ಸರ್ವೀಸ್ ನೋಡೆ ಹಾಂ ಫುಲ್ ಎಸ್
ಇಲ್ಲೇನೀಗ ನಮ್ಮ ಜೊತೆ ಅದಾರಲ್ಲ ವಾಲಂಟಿಯರ್ ಅವ್ರು, ನಿನ್ನೆ ಹಿಡ್ದು ಟೋಟಲ್ ನಮ್ಮ ಜೊತೆನ ಅದಾರು. ಮತ್ತು ನಮ್ದು ಪ್ರತಿಯೊಂದನ್ನು ಕೇರ್ ಮಾಡಕತ್ತಾರು.
ಕೇರ್ ಮಾಡತ್ತಾರ. ಮತ್ತು ನಂಗೆ ಇಲ್ಲಿದೆಲ್ಲ ಸರ್ವೀಸ್ ಇಲ್ಲಿದೆಲ್ಲ ಆಗಿಂದಾಗ ಆಗಿಂದಾಗ ಪ್ರಾಂಪ್ಟ್ ಸೊಲ್ಯೂಷನ್ಸ್ ನೋಡಿ ಭಾಳ ಚಲೋ ಅನ್ಸಕತ್ತೈತಿ. Because ನಾವು ಇನ್ನೂ ಒಂದು ಮಾತು ಅವ್ರಿಗೆ ಹೇಳಿದ್ವೋ ಇಲ್ಲೋ, ಸ್ವಲ್ಪ ಯಾಕೋ ಆರಾಮ ಅನಿಸ್ವಾತು ಅಂತ ಇಮಿಡಿಯೇಟ್ಲಿ isha ಕ್ಲಿನಿಕ್ಕಿಗೆ ಕರ್ಕೊಂಬಂದರು. ಸೊ ಇಲ್ಲಿ ಅದು isha ಕ್ಲಿನಿಕ್ ಇಲ್ಲೈತಿ. ನಾವು ಈಗ ಅಲ್ಲಿ ಒಳಗೆ ಹೋಗಿ ತೋರ್ಸ್ಕೊಂಬರ್ತೇವಿ.
Why we are focusing so much on trees, uh, and when we're talking about rivers, ecology, the farmer, everything, right? We're saying it's going to be beneficial to everybody. So let me explain a little bit about that, how it works. So around uh, twenty-five years ago, in uh, nine, twenty-six years ago, in ninety-eight is when Sadhguru first noticed that you know the soil is undergoing massive scale uh, desertification, though most people were not aware really, or it was not widespread understood. The scientific community understood it to some extent, but common people did not understand. Now it's become really a center of conversation when you talk about environment and soil land degradation.
ಈಗ ನಾವು ನೆಕ್ಸ್ಟ್ ಎಲ್ಲಿ ಬಂದೀವಿ?
Nursery, Isha foundation nursery.
nursery, Isha Foundation ನರ್ಸರಿಗೆ ಬಂದೀವಿ. ಸೊ ಇಲ್ಲೆಲ್ಲ ಸ್ಯಾಂಪ್ಲಿಂಗ್ಸ್ ನೋಡ್ಬೋದು ನೀವೆಲ್ಲ. ಭಾಳ ಅಂದ್ರೆ ಭಾಳ ದೊಡ್ಡದೈತಿ. ಮತ್ತು ಅವ್ರನ್ನ ಸ್ವಲ್ಪ ಇನ್ಫಾರ್ಮೇಷನ್ ಅವ್ರು ಕೊಟ್ಟರು ಸೇವ್ ಸಾಯಿಲ್ ಬಗ್ಗೆ, ಕಾವೇರಿ ಕಾಲಿಂಗ್ ಬಗ್ಗೆ, ಮತ್ತು ಎನ್ವೈರ್ಮೆಂಟಲ್ ಏನೇನು ಪ್ರಾಬ್ಲಮ್ಸ್ ಆಗತೈತಿ, ಡ್ಯಾಮೇಜಸ್ ಆಗತೈತಿ, ಅದ್ರ ಬಗ್ಗೆ ಎಲ್ಲ ಹೇಳ್ಯಾರ ಈಗ. ಸೊ ಅವ್ರು ಇಲ್ಲಿ ಏನೇನು ಇನಿಷಿಯೇಟಿವ್ ತೊಗೊಂಡರು, ಯಾವ ರೀತಿ ಗಿಡ ಬೆಳೆಸತ್ತಾರು, ಅವನ್ನೆಲ್ಲ ಈಗ ಒನ್ ಬೈ ಒನ್ ಅವ್ರು ಹೇಳ್ತಾರು, ನೋಡೋಣ ಮತ್ತು ತೋರಿಸೋಣ.
ಇಲ್ಲಿ ನರ್ಸರಿ ಒಳಗೆ ಅವರು ಪ್ರಾಪರ್ ಯಾವ ರೀತಿ ಈ ಎಲ್ಲ ಸಣ್ಣ ಸಣ್ಣ ಪ್ಲ್ಯಾಂಟ್ಸನ್ನು ಹಚ್ತಾರೋ, ಯಾವ ರೀತಿ ಅದನ್ನೆಲ್ಲ ಮಣ್ಣೇನು ಇರ್ತೈತಿ ಅದನ್ನು ಯೂಸ್ ಮಾಡ್ತಾರೋ, ಆಮೇಲೆ ಹೆಂಗೆ ಅದನ್ನು ಪ್ಲ್ಯಾಂಟ್ ಮಾಡ್ರೆ ಅದು ಚಂದಂಗೆ ಬೆಳಿತೈತಿ, ಆಮೇಲೆ ಸಣ್ಣ ಸಣ್ಣ ಇವೇನು ಪ್ಲ್ಯಾಂಟ್ಸ್ ಅದಾವು ಅದು ಯಾವ್ಯಾವ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾಂಟ್ಸ್ ಅದಾವು ಮತ್ತು ಯಾವ ಪ್ಲ್ಯಾಂಟದ ಏನು ಮಹತ್ವ ಐತಿ, ಯಾವ ಪ್ಲ್ಯಾಂಟನ್ನು ಯಾವ ರೀತಿ ಯೂಸ್ ಮಾಡಿದ್ರೆ ನಮಗೆ ಆ್ಯಸ್ ಅ ಹೋಮ್ ರೆಮಿಡಿ ಅಂತ ಎಲ್ಲ ಯೂಸ್ ಆಗ್ತೈತಿ, ಅದ್ರ ಬಗ್ಗೆನೂ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟರು. ಸೊ ನನಗಂತೂ ನೋಡಿ ಭಾಳ ಒಂಥರ ಚಲೋ ಅನ್ನಿಸ್ತು. Because ಎಷ್ಟೋ ಸರ್ತಿ ನಾವು ನಮಗೆ ಕಫ್, ಕೋಲ್ಡ್ ಏನಾರ ಈ ರೀತಿ ಸಣ್ಣ ಪುಟ್ಟ ಏನಾರ ಬಾಡಿಗೆ ತ್ರಾಸಾಗುವಾಗ ನಾವು ಪಟಕ್ ಅಂತ ಹೋಗ್ತೀವಿ, ದವಾಖಾನಿಗೆ ಹೋಗ್ತೀವಿ, ತೋರಿಸ್ಕೋತೀವಿ. ಬಟ್ ನಾವು ಈ ರೀತಿ ಮನೆ ಒಳಗನ ಎಲ್ಲ ಪ್ಲ್ಯಾಂಟ್ಸನ್ನು ಬೆಳೆಸಿದ್ವಂದ್ರೆ ಮನ್ಯಾಗನ ನಾವು ಹೋಮ್ ರೆಮಿಡೀಸ್ ಎಲ್ಲ ಮಾಡ್ಬೋದು ಅನ್ನೋದು ಗೊತ್ತಾಯಿತು. ಸೊ ಅದ್ರ ಬಗ್ಗೆನೂ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟರು. ಸೊ ಎಲ್ಲ ಕ್ರಿಯೇಟರ್ಸ್ಗೆ ಇದ್ರ ಬಗ್ಗೆ ಒಂದು ಮಹತ್ವ ಗೊತ್ತಾಗಲಿ, ಯಾವ ರೀತಿ ಮಾಡ್ತಾರೆ ಅನ್ನೋದೆಲ್ಲ ಗೊತ್ತಾಗಲಿ ಅಂತ ಹೇಳಿ ಅವರು ಎಲ್ಲಾರ್ಗಿನೂ ಇದ್ರೊಳಗೆ ಪಾರ್ಟಿಸಿಪೇಟ್ ಆಗ್ರಿ ಅಂತ ಹೇಳಕತ್ತಿದ್ರು. ಅಂದ್ರೆ ಫಾರ್ ಎಕ್ಸಾಂಪಲ್ ಆ ಸಣ್ಣ ಸಣ್ಣ ಏನವು ಚೀಲಗಳು ಮಾಡಿಟ್ಟಿದ್ರು ಅದ್ರೊಳಗೆ ಮಣ್ಣು ಹಾಕೋದಾಗ್ಲಿ, ಅಥವಾ ಈ ಮದರ್ ಬೆಡ್ ಒಳಗೆ ಹೋಗಿ ಅದು ಏನಂತಾವು ಸಣ್ಣ ಸಣ್ಣ ಏನು ಸ್ವಲ್ಪ ಬೀಜ ಮ್ಯಾಲ ಎದ್ದೇನು ಎಲ್ಲ ಗಿಡಗಳು ಎದ್ದಿದ್ದು ಅವನ್ನ ಪ್ಲಕ್ ಮಾಡಿ ಬುಟ್ಟಿ ಒಳಗೆ ಹಾಕೋದಾಗ್ಲಿ, ಅಂದ್ರೆ ನಮಗೂ ಒಂದು ಪ್ರಾಕ್ಟಿಕಲಿ ಅದ್ರದ್ದು ಐಡಿಯಾ ಬರಲಿ ಅಂತ ಹೇಳಿ ಅದನ್ನೆಲ್ಲ ಮಾಡಿಸಿದ್ರು. ಸೊ ಭಾಳ ಚಲೋ ಅನಿಸ್ತು. ಈವನ್ ನಮ್ಮ ಚಿಕ್ಕುನು ನೋಡ್ರಿ ಯಾವ ರೀತಿ ಮಣ್ಣು ಹಾಕಕತ್ತಾನೋ, ಅವನಿಗರೆ ಭಾಳ ಅಂದ್ರೆ ಭಾಳ ಮಜಾ ಬರಕತ್ತಿತ್ತು ಇದನ್ನೆಲ್ಲ ಮಾಡುವಾಗ. ಮತ್ತು ಅವಂದು ಈ ಎಕ್ಸೈಟ್ಮೆಂಟ್ ನೋಡಿ ಇವನ್ ಅಲ್ಲಿರೋ ಎಲ್ಲ ಕ್ರಿಯೇಟರ್ಸ್ನು ಭಾಳ ಖುಷಾದ್ರು.
ಸೇವ್ ಸಾಯಿಲ್ ಮದರ್ ಬೆಡ್ ಅಂತೈತಿ.
He can wear. <laughs> It is not going to work now.
Okay, I have to remove our two.
Yep.
Okay, let's go.
So ಇಲ್ಲಿ ನೋಡ್ರಿ, ಎಲ್ಲ ಬೆಡ್ ಅದಾವ ಹಿಂಗೆ. ಆಲ್ರೆಡಿ ನೋಡ್ರಿ, ಎಲ್ಲ ಸಣ್ಣ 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 ಇದನ್ನಾಗ್ಯಾವು.
Yeah. So what we, we do is we pluck it, we catch it at the very bottom and gently pull it so that the root also comes. Then we keep it in the basket so that we can go there and plant it. So you people can try it out.
How many na, na should they do?
Like uh, three, four you can pluck
Three four
and ensure uh, there are four or more leaves. The smaller ones we don't want to take.
four or more.
Correct ಬಂತಪ್ಪ, <laughs> ಅಂಜಿಕೆನ ಬರ್ತೈತಿ ನೋಡ್ರಿ correct.
Also comes, otherwise it's a waste. Yeah, that's.
Four four ಇರ್ಬೇಕು.
ಫೋರ್ ಜಾಸ್ತಿ, ಫೋರ್ ಅಥವಾ ಅದಕ್ಕಿಂತ ಜಾಸ್ತಿ ಇರ್ಲಿ.
ಹ್ಞೂ, ಪೂರಾ ತಳಗ. ಹಾಂ, ರೈಟ್, ವೆರಿ ಗುಡ್. ಈಗ ಶ್ರೀ ಅವರು ಏನು ತೆಗಿತಿದ್ದಾರೆ?
ರೂಟ್ಸ್ ಇದ ಪೇರುದ ಇದನ್ನ ಸೀಡ್ಸ್ ಇವು ಪ್ಲಾಂಟ್ ಮಾಡ್ಬೇಕಾದ್ರ ರೂಟದಿಂದ ಕರೆಕ್ಟ್ ತೆಗಿಬೇಕ.
ರೂ ಪೇರು ಗಿಡದ ಸೀಡ್ಸ್. ಓಕೆ.
ಮತ್ ಮ್ಯಾಲೆ ನಾಲ್ಕರೆ ಲೀಫ್ ಇರಬೇಕು ಕಂಪಲ್ಸರಿ, ಇಲ್ಲ ಅದಕ್ಕಿಂತ ಜಾಸ್ತಿ ಇರ್ಬೇಕು, ಅದಕ್ಕಿಂತ ಕಡಿಮೆ ಇರಬಾರ್ದು.
ಹ್ಞೂ ಹ್ಞೂ ಓಕೆ
ಸೊ ನೋಡ್ರಿ ನಾ ಎಷ್ಟು ಕರೆಕ್ಟ್ ತೆಗ್ದೆ.
ಓಕೆ ಓಕೆ ಇಷ್ಟಕ್ಕೊಂದು ಈಗ ಸದ್ಯ ಶ್ರೀ ತೆಗ್ದಾಳು, ಪ್ಲಾಂಟ್ ಮಾಡ್ಬೇಕು.
ಇನ್ನ ಇವು ಒಯ್ದು ಅಲ್ಲಿ ಪ್ಲಾಂಟ್ ಮಾಡ್ಬೇಕು. ಓ ಆ ಕಡೆ ಎಲ್ಲ ಅವು ಸಣ್ಣ ಸಣ್ಣ ಸೀಡ್ಸ್ ತಕೊಂಬರೋ ತನಕ. ಓ ಮೈ ಗಾಡ್, ಫಸ್ಟ್ ನನ್ಗನ.
And next and next you take. No, you you take. No, no, from our side, it's from our side. No, no,
So ನೋಡ್ರಿ, ಕೊಕೋನಟ್ ವಾಟರ್, ಎಳ್ನೀರು ಮಸ್ತ್ ಫ್ರೆಶ್. ಇಲ್ಲೇ ಗಿಡಗಳು ಅದಾವ, ಅಲ್ಲಿದನ ತೆಗೆದ್ ಕೊಡಾಕತ್ತಾರು.
only water.
ಚಿಕ್ಕು ನೀ ಕುಡಿತಿ? ಓನ್ ಕೊಡತ್ತಾರು. ಸೊ ಆಕ್ಚುಲಿ ಎಲ್ಲಾ ಬಿಸಿಲ್ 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 ಐತಿ, ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಯಾವಾಗ ನೀರ್ ಕುಡಿತೀವಿ ಅನ್ನೋರ್ ಆಗಿತ್ತು.
ಹಾಂ ಹಾಂ ನಿಂಗೂ ಬೇಕು? ಹಾಂ
ಬೆಸ್ಟ್ ಸೊಲ್ಯೂಷನ್. ಚಿಕ್ಕು ನೀನು ಕುಡಿಯತಿ?
ಹಾಂ, ಕುಡಿ ಕುಡಿ ಚಿಕ್ಕು, ಕುಡಿ ಕುಡಿ.
ಕುಡಿ ಕುಡಿ. ಪೈಪ್ ಹಾ, ಯಾ, ವೆರಿ ಗುಡ್. ನರ್ಸರಿದಿಂದ ಎಲ್ಲ ನೋಡ್ಕೊಂಡು ಬರೋತನ ಆಲ್ಮೋಸ್ಟ್ ಲಂಚ್ ಟೈಮ್ ಆಗಿತ್ತು. ಸೊ ಹಿಂಗಾಗಿ ಮತ್ತೀಗ ನಾವು ಲಂಚ್ ಮಾಡಕ್ಕೆ ವೆಲಂಗಿರಿ ಪ್ರಶಾಲಕ್ಕೆ ಬಂದೀವಿ. ಸೊ ಇವತ್ತು ಒಂಥರ ಬೇರೆ ಎಕ್ಸ್ಪೀರಿಯನ್ಸ್ ಇತ್ತು. ಇವತ್ತು ಬಾಳಿ ಎಲೆ ಮೇಲೆ ಊಟ ಇತ್ತು ಮತ್ತು ಪೂರಾ ಸೌತ್ ಇಂಡಿಯನ್ ಸ್ಟೈಲ್ ಒಳಗಿತ್ತು. ಎಲ್ಲ ಸೌತ್ ಇಂಡಿಯನ್ ರೆಸಿಪೀಸ್ ಅದು ಎಲ್ಲ ಇದ್ದು. ಸೊ ಒಂಥರ ಮಜಾ ಬಂತು. Because ಹೆಂಗಿರ್ತೈತಿ ಅಂದ್ರೆ ಈ ಥರ ಎಲ್ಲ ಬೇರೆ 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 ಟೈಪದೆಲ್ಲ ಅನುಭವ ಅನುಭವ್ಸಕ್ಕೆ ಸಿಗ್ತೈತಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸ್ಪೆಷಲಿ ಹೆಂಗಾಯ್ತು ಅಂದ್ರೆ ವೀಕ್ಷಿತ್ ಅವರು ಇದ್ರಲ್ಲ ನಮ್ಮ ಜೊತೆ, ಸೊ ಹಿಂಗಾಗಿ ವೀಕ್ಷಿತ್ ಅವ್ರ ಜೊತೆನೂ ಈ ರೀತಿ ಎಲ್ಲ ಒಂಥರ ಬೇರೆ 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 ಎಕ್ಸ್ಪೀರಿಯನ್ಸನ್ನು ನಾನು ಶೇರ್ ಮಾಡ್ಕೋತೀನಿ ಅಂತ ಅನ್ಸಿರ್ಲಿಲ್ಲ. ಹಿಂಗಾಗಿ ಭಾಳ ಖುಷಿ ಆಯಿತು, because ಎಲ್ಲನೂ ಒಂಥರ ಸರ್ಪ್ರೈಸ್ ಗತ್ಲೆ ಬರಾಕತ್ತಿತ್ತು. ಸೊ ಮಸ್ತ್ ಮಜಾ ಬಂತು. ನಮ್ಮ ಚಿಕ್ಕುನು ಫುಲ್ ಎಂಜಾಯ್ ಮಾಡ್ದ. ಸೊ ಬಾಳೆ ಎಲೆ ಮೇಲೆ ಊಟ ಮಾಡಿ ಎಲ್ಲ ಕ್ರಿಯೇಟರ್ಸ್ ಜೊತೆ ಅದು ಒಂಥರ ಅನುಭವ ಬೇರೆ ಇತ್ತು.
ಊಟ ಎಲ್ಲ ಮಸ್ತ್ ಆಯಿತು. ಸೊ ಊಟ ಆದಮೇಲೆ ನೋಡ್ರಿ ಹಿಂದೆ ಸೀನ್ ಎಷ್ಟು ಮಸ್ತ್ ಐತಿ, ಗಿಡ. ಹಿಂಗಾಗಿ ಇಲ್ಲೇ ಎಷ್ಟೋ ತನ ಒಂದು ಸ್ವಲ್ಪ ಹಿಂಗೆ ಮಾತಾಡ್ಕೋತ ಕೂತಿದ್ವಿ. ಒಂಥರ ಎಲ್ಲಾರ್ದು ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇರ್ತೈತಿ. ಎಲ್ಲರೂ ಬೇರೆ ಬೇರೆ ಏರಿಯಾ ಕಡೆಯಿಂದ ಬಂದಾರು, ಹಿಂಗಾಗಿ ಎಲ್ಲಾರ್ದು ಮಾತು ಕೇಳಕ್ಕೆ ಚಂದ ಅನಿಸ್ತೈತಿ. ನಮ್ದು ಅವ್ರಿಗೆ ಹೊಸದು ಅನಿಸ್ತೈತಿ, ಅವ್ರದ್ದು ನಮಗೆ ಹೊಸದು ಅನಿಸ್ತೈತಿ. ಸೊ ಈಗ ನಾವು ಹೊಂಟೀವಿ ಹೋಮ್ ಸ್ಕೂಲ್ ನೋಡಕ್ಕೆ. ಇಲ್ಲಿ isha foundation ಅವ್ರದ್ದು ಹೋಮ್ ಸ್ಕೂಲ್ನು ಐತಿ. ಒಂಥರ ಡಿಫ್ರೆಂಟ್ ಸ್ಕೂಲ್ ಐತಿ. ನಾರ್ಮಲಿ ನಾವೇನು ನಮ್ಮ ಮಕ್ಳಿಗೆ ಸ್ಕೂಲ್ ಹಾಕ್ತೀವಿ, ಆ ಸ್ಕೂಲ್ ಪ್ಯಾಟರ್ನ್ ಮತ್ತು ಇಲ್ಲಿ ಸ್ಕೂಲ್ ಪ್ಯಾಟರ್ನ್ಸ್ ಎಲ್ಲ ಭಾಳ ಬೇರೆ ಬೇರೆ ಅದಾವು. ಸೊ ಅದನ್ನೆಲ್ಲ ನೋಡ್ಕೊಂಬರ್ಬೇಕು ಅಂತ ಹೊಂಟೀವಿ. ವಿನಯ್ ಅವ್ರಿಗೆ ಆಗಲೇ ಆರಾಮಿಲ್ಲ ಅಂತ ಹೇಳಿದ್ನಲ್ಲ, ಸೊ ಅವ್ರಿಗೆ ರೆಸ್ಟ್ ಬೇಕಾಗೈತಿ. ಒಂದು ಸ್ವಲ್ಪ ಡಾಕ್ಟರ್ಸ್ ಎಲ್ಲ ಮೆಡಿಸಿನ್ಸ್ ಅದು ಕೊಟ್ಟಾರು, ಸ್ವಲ್ಪ ರೆಸ್ಟ್ ತಗೋರ್ ಅಂತ ಹೇಳಾರು. ಹಿಂಗಾಗಿ ಅವರು ರೂಮಿಗೆ ಹೋದ್ರು. ಹಾಂ ಅವರು ರೂಮಿಗೆ ಹೋದ್ರು. ನಾನು ಚಿಕ್ಕನ್ ಕರ್ಕೊಂಡು ಹೋಮ್ ಸ್ಕೂಲ್ ನೋಡಕ್ಕೆ ಹೊಂಟೀನಿ. ಆ್ಯಕ್ಚುಲಿ ನೀನು ಬರ್ತೇನೆ ಬಾ ಅಂತಂದ್ರು, ಬಟ್ ನನಗಿದು ಹೋಮ್ ಸ್ಕೂಲ್ ನೋಡೋದೈತಿ, ಹೆಂಗಿರ್ತೈತಿ ಇಲ್ಲಿದೆಲ್ಲ ಅಂತ. ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ನೋಡಕ್ಕೆ ಎಕ್ಸ್ಪ್ಲೋರ್ ಮಾಡಕ್ಕೆ ಚಂದ ಅನಿಸ್ತೈತಲ್ಲ ಹಂಗ. ಓ ಏನಾಯ್ತು, ಮತ್ ಬೇಕು ಚಾಕಿ ಕೊಡ್ತೀನಿ ತಡಿ. ಹಂಗ ನಿಮ್ಗೂ ತೋರಿಸಂಗ ಆಗ್ತೈತಿ. ಸೊ ಚಲೋ, let's go. Full ಬಿಸಿಲೈತಿ, ಮುಖ ನೋಡ್ರಿ ನಮ್ದು ಹೆಂಗಾಗೈತಿ ಕಂಪ್ಲೀಟ್ಲಿ. ನಂದಂತೂ ಪೂರಾ ಮುಖ ಟ್ಯಾನ್ ಆಗಿ ಹೋಗೈತಿ, ಅಷ್ಟು ಕೆಟ್ಟ ಬಿಸಿಲೈತಿ. ಓ ಹಾ ಕೊಡ್ತೀನಿ ಕೊಡ್ತೀನಿ. ಸೊ ನಾವು ಬಂದೀವಿ ನೋಡ್ರಿ ಈಗ ಹೋಮ್ ಸ್ಕೂಲ್ದಿದೆ ಎಂಟ್ರೆನ್ಸ್. ಬಂದ್ ಬಂದ್ ಕೂಡಲೇನ ಇಲ್ಲಿ ಈ ರೀತಿ ಒಂದು ಸ್ಮಾಲ್ ಪಾಂಡ್ ಗತ್ಲೆ ಐತಿ. ಮತ್ತ ಅದ್ರೊಳಗ ಅಗ್ದಿ ಈಟಿ ಈಟ ಈಟಿ ಈಟ ಫಿಶ್ಗಳು ಅದಾವು. ನಮ್ ಚಿಕ್ಕ ಫಿಶ್ ಭಾಳ ಸೇರ್ತಾವು. ಸೊ ಬಂದ ಕೂಡಲೇ ನಾವು ಫಿಶ್ ನೋಡಕನ ನಿಂತ್ ಬಿಟ್ಟ. ಚಲೋ ಹೋಗುನು, ಚಲೋ ಚಲೋ ಚಲೋ. ಸೇ ಮತ್ ನೋಡೋಣ ಫಿಶ್ ಆಮೇಲೆ. ಚಿಕ್ಕು ಚಿಕ್ಕು ಬರುನು ಮತ್ತ. ಇದ್ರಕ್ಕಿಂತ ದೊಡ್ಡ ದೊಡ್ಡ ಫಿಶ್ ಅಲ್ಲಿ ಒಳಗದಾವ್, ನಡಿ ತೋರಿಸ್ತೀನಿ. ಓ ಓ ಓನೋ ಇಲ್ಲೈತಿ, ಇಲ್ಲಿ ಮಾ ಹಾಕ್ಯಾರು, ಎಲ್ಲ ಕಡೆ ಮಾ ಐತ್ ನೋಡೋದಿಲ್ಲ. ವಾ ಏನೈತದು, ಏನೈತಿ ಮಾ ಒಳಗ, ಏನೈತಿ ಮಾ ಒಳಗ? ಹೋಗ್ತಿ. ಏ ಚಿಕ್ಕು ಚಿಕ್ಕು ನೋ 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 ಟಚ್ ಮಾಡೋದಿಲ್ಲ. ಹಾ ಶಂಭೋ ಐತದ, ಶಂಭೋ ಶಂಭೋ ಮಾಡು, ಶಂಭೋ ಮಾಡು. ನೋ ಟಚ್ ಮಾಡೋದಿಲ್ಲ. ಹ್ಮ್ ಹ್ಮ್ ಟಚ್ ಮಾಡೋದಿಲ್ಲ ಚಿನ್ನ.
ಓ
Uh, we have assembly here at ten.
S, ಇಲ್ಲೇ ಅದೀನಿ, ಇಲ್ಲೇ ಅದೀನಿ, ಇಲ್ಲೇ ಅದೀನಿ.
Uh, also, our assemblies are conducted from
ಹ್ಞೂ, ಸ್ಕೂಲ್ ನಡ್ದೈತಿ, ಸ್ಕೂಲ್ ನಡ್ದೈತಿ, ಆವಾಜ್ ಮಾಡಬೇಡ.
uh, boys and girls also everywhere.
So ನೋಡ್ರಿ, ಇದು ಸ್ಕೂಲ್ ಅದ ಒಳಗಿಂದ ಇನ್ಸೈಡ್ ವ್ಯೂ. ಏನು ಮಸ್ತ್ ಐತಿ ಸ್ಕೂಲ್ ಅನ್ಸವಾತು, ಅಷ್ಟು ಭಾರಿ ಐತಿ ಆ್ಯಕ್ಚುಲಿ. ಸ್ಕೂಲ್ ನಡ್ದಾವು, ಸೊ ಡಿಸ್ಟರ್ಬ್ ಮಾಡಬೇಡ್ರಿ ಅಂತ ಹೇಳ್ಯಾರು. ಹಿಂಗಾಗಿ ನಾನು ಇಷ್ಟು ಸಣ್ಣಗೆ ಮಾತಾಡಕತ್ತೀನಿ.
My name is Raji and I am in twelfth standard. And as you guys know, he's Nitin and he also studies in twelfth standard.
Same. I've yeah.
I've been here for the past eight years. This is my ninth year. And
I've been here since first grade, and it's my twelfth year here.
yeah. So um, Isha Homeschool was designed by Sadhguru. He wanted um, a space where you can uh, provide an academic experience at the same time, an experience in terms of co-curriculars and outdoor activities also. So, Nitin, you want to go on explaining a bit about that?
Yeah, so uh, this school goes on I C, like that's the board that we follow here. And uh, there's one thing that's different about our school than the rest is would be the ten, like we have plus three after ten, post time we have plus three years. So eleventh grade is a break year, you're not registered in the board. So you can, it's free for you. You can keep like switching your subjects, you can see what you want, what you like, you can go on what career you want to do, you can take on more responsibilities.
ಈಗೇನು ಬಂದೀವಲ್ಲ, ಇದಕ್ಕೆ Isha ಹೋಮ್ ಸ್ಕೂಲ್ ಅಂತ ಹೇಳ್ತಾರೋ. ಸೊ ಒಂಥರ ಬೇರೆನ ಅನಿಸ್ತು ನನಗೆ, because normally school ಅಂದ ಮೇಲೆ ನಾವು ಒಂದು ಪ್ಯಾಟರ್ನ್ ನೋಡ್ತೀವಿ, ಬಟ್ ಈ ಸ್ಕೂಲ್ ಎಲ್ಲ ಸ್ಕೂಲ್ಗಿಂತ ಭಾಳ ಅಂದ್ರೆ ಭಾಳ ಬೇರೆ ಇತ್ತು. ನೀವು ಆ್ಯಕ್ಚುಲಿ ಅದ್ರದ್ದು ಒಳಗಿಂದೆಲ್ಲ ಈವನ್ ಏನಂತಾರ ಸ್ಕೂಲದೆಲ್ಲ ಸ್ಟ್ರಕ್ಚರು ನೋಡ್ಬೋದು. ನಾರ್ಮಲಿ ಎಲ್ಲ ಬಿಲ್ಡಿಂಗ್ಸ್ ಅದು ಇರ್ತಾವೆ, ಬಟ್ ಇದು ಹಾಗಿಲ್ಲ. ಒಂಥರ ಎಲ್ಲ ಕಡೆ ಗಿಡಗಳು, ಆಮೇಲೆ ಎಲ್ಲ ಕಡೆ ಸ್ಪೇಷಿಯಸ್ ಸ್ಪೇಷಿಯಸ್ ಜಾಗ. ಆ ರೀತಿ ನಾನೆಲ್ಲ ಗ್ಲಿಮ್ಸ್ ಹಾಕಿರ್ತೀನಿ, ನಿಮಗೂ ಒಂದು ಐಡಿಯಾ ಬರಲಿ ಅಂತ. ಜಾಸ್ತಿ ಏನು ಶೂಟ್ ಮಾಡೋಕೆ ಅಲೌಡ್ ಇರಲಿಲ್ಲ ಸ್ಟೂಡೆಂಟ್ಸ್ ಅದು ಇದ್ರಂದ್ರೆ. ಸೊ ಹಿಂಗಾಗಿ ನಾನು ಜಾಸ್ತಿ ಏನು ಶೂಟ್ ಮಾಡಿಲ್ಲ, ಬಟ್ ಆದರೂ ನಿಮ್ಮ ಜೊತೆ ಆ ಮೂಮೆಂಟ್ಸನ್ನು ಶೇರ್ ಮಾಡೋಕ್ಕೆ ಟ್ರೈ ಮಾಡೀನಿ. ಸೊ ಇವ್ರ ಸ್ಕೂಲ್ ಒಳಗೆ ಏನಂದ್ರೆ ಅಕಾಡೆಮಿಕ್ಸರೇ ಇಂಪಾರ್ಟೆಂಟ್ ಐತನ, ಬಟ್ ಅಕಾಡೆಮಿಕ್ಸ್ ಜೊತೆ ಒಂದು ಲೈಫ್ ವ್ಯಾಲ್ಯೂಸ್, ಒಂದು ರಿಯಲ್ ಲೈಫ್ ಸ್ಕಿಲ್ಸ್ ಅಂತ ಏನು ಹೇಳ್ತೀವಲ್ಲ, ಅದಕ್ಕೂ ಅವರು ಭಾಳ ಮಹತ್ವ ಕೊಡ್ತಾರೋ ಅಂತ ಎಲ್ಲ ಹೇಳಾಕತ್ತಿದ್ರು. ಸೊ ಆ್ಯಕ್ಚುಲಿ ನಮ್ಮ ಚೀಕು ಒಂದು ಟಿಕ್ಕಣಿ ಒಟ್ಟ ನಿಂದ್ರವಲಾಗಿದ್ದ, ಎಲ್ಲ ಕಡೆ ಓಡಾಡಕತ್ತಿದ್ದ. ಹಿಂಗಾಗಿ ನಾನು ಜಾಸ್ತಿಯಾಗಿ ಚೀಕುನ್ ಬೆನ್ನನ ಇದ್ನಿ. ಆದರೂ ಎಷ್ಟಾಗ್ತೈತಿ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡೀನಿ. ಇದು ನೋಡ್ರಿ ಏನು ಮಸ್ತ್ ಐತಿ ಸ್ಕೂಲ್ ಅಂತ ನಂಗೆ ಲಿಟ್ರಲಿ ಅನಿಸ್ವಾತು. ಏನು ಭಾರಿ ಮಸ್ತ್ ಐತಿ ಅಂದ್ರೆ.
ಚಿಕ್ಕು ಚಿಕ್ಕು ಮುಟ್ಟಬೇಡ ತೂ, ಮುಟ್ಟಬಾರ್ದು ಚಿಕ್ಕು, ದೂರಿಂದ ನೋಡು, ಟಚ್ ಮಾಡೋಂಗಿಲ್ಲ, ದೂರಿಂದ ನೋಡು, ದೂರಿಂದ ನೋಡು. ಹ್ಞೂ, ಅದಕ್ಕೆ ಟಚ್ ಮಾಡಂಗಿಲ್ಲ, ಅದು ಶಂಭೋಯ್ತದ. ಹ್ಞೂ, ಹೋಯ್ತಲ್ಲ. ಹ್ಞೂ, ದೂರಿಂದ ನೋಡು, ಏನೇನೇ ದೂರಿಂದ ನೋಡು, ಟಚ್ ಮಾಡಬೇಡ. ಈವ್ನಿಂಗ್ ಡಿನ್ನರ್ ಮಾಡಕ್ಕೆ ನಾವು ಈಗ ಭಿಕ್ಷಾ ಹಾಲಿಗೆ ಬಂದೀವಿ ಆ್ಯಕ್ಚುಲಿ. ಸೊ ನಾನು, ವೀಕ್ಷಿತಾ ಆ್ಯಂಡ್ ದೀಪ ಅವರು ಬಂದೀವಿ.
ನಾವು ಮೂರ್ ಜನನು, ನಾನು ಮೂರ್ ಜನ ನಾವಿಬ್ರು ಮಲಗಿದ್ವಿ. ಇವ್ರ ಪಾಪ ಟೆನ್ಷನ್ ಅಲ್ಲೇ ಇದ್ರು.
ಏನಾತು? ಹೋಗುದು ಓಡಾಡ್ತೇನ ತಳಗ ಓಡಾಡನ್ಕ, ಓಡಾಡ್ ಓಡಾಡ್ ಓಡಾಡನ್ಕ. ವಿನಯ್ ಅವ್ರಿಗೆ ಇನ್ನೂ ಅನ್ಬೇಕಂಗೆ ಹುಷಾರಾಗಿಲ್ಲ. ಸೊ ಅವರು ನನಗೇನು ಊಟ ಬೇಡ, ನೀವಷ್ಟೇ ಹೋಗ್ರಿ ಅಂತ ಹೇಳಿದ್ರು. ಮತ್ತಿಲ್ಲೇ ಭಿಕ್ಷಾ ಹಾಲ್ ಒಳಗೆ ಹೆಂಗಿರ್ತೈತೆ ಅಂದ್ರೆ ಎರಡು ಬ್ಯಾಚಸ್ ಇರ್ತಾವು. ಸೊ ಬ್ಯಾಚ್ ಒನ್ ಮುಗೀತು, ಈಗ ಬ್ಯಾಚ್ ಟೂಗ ನಾವು ಬಂದೀವಿ. ನಾನು ಒಳಗೆ ಹೋದ್ಮೇಲೆ ಮತ್ತೆ ನಿಮಗೆಲ್ಲ ಚಂದಂಗೆ ತೋರಿಸ್ತೀನಿ. ಚಿಕ್ಕು ಅಂತೂ ಅನ್ಕ ಸ್ಟೇರ್ಸ್ ಮೇಲೆ ಆಟ ಆಡಕತ್ತಾನು. ಎಲ್ಲೇ ಸ್ಟೇರ್ಸ್ ಮೇಲೆ ಆಟ ಆಡತ್ತೀರಿ? ಯಾರು? ಅಣ್ಣ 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 ಮೊಬೈಲ್ ನೋಡತ್ತಾರು. ಹೌದು.
ಇವತ್ತು ಡಿನ್ನರ್ ಮಾಡಕ್ಕೆ ನಾವು ಭಿಕ್ಷಾ ಹಾಲಿಗೆ ಬಂದೀವಿ. ಲಾಸ್ಟ್ ವ್ಲಾಗ್ ಒಳಗೆ ನಾನು ನಿಮಗೆ ಭಿಕ್ಷಾ ಹಾಲ್ ತೋರಿಸಿದ್ನಿ. ಇದು ಭಾಳ ಅಂದ್ರೆ ಭಾಳ ದೊಡ್ಡ ಹಾಲ್ ಐತಿ. ಮತ್ತು ಇಲ್ಲಿ ಡೈಲಿ ಐದರಿಂದ ಆರು ಸಾವಿರ ಜನ ಮಧ್ಯಾಹ್ನದ ಊಟ, ರಾತ್ರಿ ಊಟ ಎಲ್ಲನೂ ಮಾಡ್ತಾರೆ. ಮತ್ತು ಅದು ಫ್ರೀ ಆಫ್ ಕಾಸ್ಟ್ ಇರ್ತೈತಿ. ಸೊ ನಾನು, ವೀಕ್ಷಿತಾ ಅವರು ಮತ್ತು ದೀಪಕ್ ಅವರು ಈಗ ರಾತ್ರಿ ಡಿನ್ನರ್ ಮಾಡಕ್ಕೆ ಬಂದೀವಿ. ನಮ್ಮ ಜೊತೆ ವಿನಯ್ ಅವರು ಬರಲಿಲ್ಲ, ಯಾಕಂದ್ರೆ ಅವ್ರಿಗೆ ಜಾಸ್ತಿನ ಈಗ ಆರಾಮ್ ತಪ್ಪೈತಿ. ಸೊ ನನಗೂ ಖರೆ ಹೇಳ್ಬೇಕಂದ್ರೆ ಅವ್ರಿಗೆ ಹಿಂಗೆ ಆಗೋಣ ಒಂಥರ ಮೂಡ್ ಆಫ್ ಆದವ್ರಿಗತ್ಲೆ ಆಗೈತಿ. ಬಟ್ ಏನು ಮಾಡೋದು, ಏನಾದರೂ ಏನಾದರೂ ನಾನಂತೂ ಮಾಡಲೇಬೇಕು. ಆಮೇಲೆ ಸ್ವಲ್ಪ ಪಾಸಿಟಿವ್ ಇರಬೇಕು. ನಾನು ಮೂಡ್ ಆಫ್ ಮಾಡ್ಕೊಂಡಂದ್ರೆ ಮತ್ತೆ ಅವ್ರಿಗೆ ಜಾಸ್ತಿನೋ ಒಂಥರ ಲೋ ಫೀಲ್ ಆಗ್ತೈತಿ ಅಂತ ಹೇಳಿ ನಾನು ಹೆಂಗೋ ಟ್ರೈ ಮಾಡಕತ್ತಿದ್ನಿ ಚಿಕ್ಕನ್ ಕರ್ಕೊಂಡು. ಸೊ ಇದು ಭಿಕ್ಷಾ ಹಾಲ್ ಜಸ್ಟ್ ನಿಮಗೂ ಒಳಗಿನ ಸೈಡ್ ಹೆಂಗೈತಿ ಅಂತ ನಾನು ತೋರ್ಸಾಕ ಈ ಎಲ್ಲ ಗ್ಲಿಮ್ಸನ್ನು ಹಾಕಿರ್ತೀನಿ ನೋಡ್ರಿ.
ಪಪ್ಪಾಗ ಆರಾಮ್ ಅನ್ಸ್ವಾತು, ಗಾಗಲ್ ಕೊಟ್ಟನ್ ಹಾಕೊಳಕ್.
ನೋಡ್ಲಾ, ಸುಮ್ ಕೂತಿನ ಗಾಗಲ್ ಹಾಕೋತ.
ನೋಡಲ್ಲ ಪಪ್ಪ ಹೆಂಗಾಗ್ಯಾರ. ಆ ಪಪ್ಪ ಮುಖ ನೋಡಲ್ಲ ಹೆಂಗಾಗೈತಿ, ಫುಲ್ ವೀಕ್ ಕಾಣತ್ತಾರ, ಫುಲ್ ಒಂಥರ ಕಾಣತ್ತಾರ. ಈಗ ಹೆಂಗೆ ಆರಾಮ್ ಅನ್ಸತೈತಿ?
ಸ್ವಲ್ಪ ಕಡಿಮೆ ಆಗೈತಿ, ಖರೆ ಪೇನ್ ಇನ್ನೂ ಐತಿ.
ಹಾಂ, ಈಗ ಅದು ಗುಳ್ಗೆ ಕೊಟ್ಟಾರಲ್ಲ, ಅದಷ್ಟು ತೊಗೊಂಡು ಬಿಡ್ರಿ, ಊಟ ಮಾಡ್ರಿ.
ಹ್ಮ್
ಅಂದ್ರೆ ನಂಗೆ ಅನ್ಸೋ ಮಟ್ಟಿಗೆ ಎಷ್ಟು ಹೋಗ್ತೈತೆ ಅಷ್ಟರೇ ತಿನ್ನಿರಿ, ಯಾಕಂದ್ರೆ ಮತ್ತು ಗುಳ್ಗೆ ತೊಗೋಬೇಕಂದ್ರೆ ಅಷ್ಟರೇ ತಿನ್ನಬೇಕಲ್ಲ.
ನಂಗೆ ಊಟ ಹೋಗ್ತೈತೆ ಇಲ್ಲ ಅನ್ಸತೈತಿ ಇಂಥ ಪರಿ ಎಲ್ಲ ಕೊಟ್ಟು. ಹ್ಮ್
ಸೊ ಎಷ್ಟು ಆಗ್ತೈತೆ ಅಷ್ಟು ಪಾಸಿಬಲ್ ತಿನ್ನಿರಿ. ಅಂದ್ರೆ ಗುಳ್ಗೆ ತೊಗೊಂಡ್ರಂದ್ರೆ ಫು ನಾಳೆ ಮುಂಜಾನೆ ತನಕ ಫುಲ್ ಫ್ರೆಶ್ ಆಗಿಬಿಡ್ತೀರಿ ಮತ್ತು.
ಆಗುದೈತಿ ಗೊತ್ತು ನಂಗೆ, ಇವತ್ತಿಂದರೆ ಅರ್ಧ
ದಿವ್ಸ ಪೂರಾ ವೇಸ್ಟ್ ಆತ. ನಾಳೆ ಮಿಸ್ ಮಾಡ್ಕೋದಿ ಒಂದು.
It's okay, ಭಾಳ ಟೆನ್ಷನ್ ತೊಗೊಳೋದಿಲ್ಲ. Sometimes we have to accept the situation.
ಎಷ್ಟು ಖುಷಿಲೇ ಬಂದಿತ್ತಿಲ್ಲೇ.
ಅದ್ರ ಬಗ್ಗೆ ಥಿಂಕ್ ಮಾಡೋದಿಲ್ಲ. ಈಗ ಸದ್ಯ ಏನು ನಡ್ದೈತೆ ಅದ್ರದ್ದು ಅಷ್ಟ ಮಾಡೋದು.
ಖರಾಬ್ ಆಗ್ತೈತೆ ಅದು ಗಾಗಲ.
ಕೊಡು ಚಿಕ್ಕು. ಚಿಕ್ಕು ಹಂಗೆ ಮಾಡಿದ್ರೆ ಗಾಗಲ್ ಖರಾಬ್ ಆಗ್ತೈತೆ ಅಪ್ಪು.
ಹಾಕೋತಿಂತ ಹಾಕೋತಿಂತ ಹಾಕೋತೀನಿ.
ಹಾಕೊಡು, ಪಪ್ಪಾಗ ಹಾಕೋತಾರ. ಹ್ಞೂ, ಒಟ್ಟು ಹಾಕೋಬೇಕು ನೀವು ಗಾಗಲ್.
ನೋಡ ನೀ ಎಷ್ಟು
ನೋಡ್ರಿ ನೋಡ್ರಲ್ಲ, ಹಾಕು.
ಆರಾಮಿಲ್ಲ, ಗಾಗಲ್ ಹಾಕೊಂಡ್ ಕುಂಟ್ರಲ್ಲ.
ಅದಕ್ಕೇನು ತಿಳಿತೈತಿ ನಿಮಗೆ? ಆರಾಮಿಲ್ಲ ಅನ್ನೋದು ತಿಳಿಯಂಗಿಲ್ಲ, ಆರಾಮೈತೆ ಅನ್ನೋದು ತಿಳಿಯಂಗಿಲ್ಲ. ಒಟ್ಟು ಅವ ತನ್ನ ನಾದೊಳಗೆ ತಾ. ನಾವು ಭಿಕ್ಷಾ ಹಾಲ್ದಿಂದ ಬಂದ್ವಿ, ಡಿನ್ನರ್ ಮಾಡ್ಕೊಂಡು ಬಂದ್ವಿ. ಸೊ ವಿನಯ್ ಅವ್ರಿಗೆ ಈಗ ಸ್ವಲ್ಪ ಓಕೆ ಅನ್ಸಾಕತ್ತೈತಿ. ಸ್ವಲ್ಪ ಮೆಡಿಸಿನ್ಸ್ ಅದು ಎಲ್ಲ ಕೊಟ್ಟಾರು. ಆ್ಯಂಡ್ thanks ನಾವು ದೀಪಕ್ ಅವ್ರಿಗೆ ಹೇಳಬೇಕು, ವೀಕ್ಷಿತ ಅವರ ಯಜಮಾನ್ರು, ಮನೆಯವರು. ಯಾಕಂದ್ರೆ ಅವರು ಡಾಕ್ಟರ್ ಅದಾರಲ್ಲ, ಸೊ ನಮಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ್ರು ಆ್ಯಕ್ಚುಲಿ. ಮೆಡಿಸಿನ್ಸ್ ಅದು ಎಲ್ಲ ಕೊಟ್ಟಾರು. isha ಕ್ಲಿನಿಕ್ ಒಳಗೂ ತೋರಿಸ್ಕೊಂಡು ಬಂದೀವಿ. ಬಟ್ ಅದು ಒಂದು ಫ್ರೆಂಡ್ಶಿಪ್ ಒಳಗೆ ಒಂದು ಏನು ಇದನ್ನ ಇರ್ತೈತಲ್ಲ, ಅಂದ್ರೆ ಓಪನ್ಲಿ ಮಾತಾಡಿ ಸ್ವಲ್ಪ ಅವ್ರ ಕಡೆಯಿಂದ ಏನು ಕನ್ಸಲ್ಟೇಷನ್ ಸಿಗ್ತೈತಲ್ಲ, ಅದು ಒಂಥರ ಬೇರೆನ. ಸೊ ಅವರು ಒಂದೆರಡು ಗುಳ್ಗೆ ಕೊಟ್ಟಾರು. ಈಗ ಬಂದು ಮತ್ತು ವಿನಯವ್ರಿಗೆ ಭೇಟಿಯಾಗಿ ಹೋದರು. ಸೊ ಚಲೋ ಅನಿಸ್ತು ಭಾಳ. ಅವ್ರಿಗೇನೋ thank you ಹೇಳ್ತೀನಿ ನಾನು. Because ಇಂಥ ಟೈಮ್ ಒಳಗೆ ನಮ್ಮ ನಮ್ಮ ಫ್ರೆಂಡ್ಸ್ ಒಳಗೆ, ನಮ್ಮ ನಮ್ಮ ಕ್ಲೋಸ್ ಸರ್ಕಲ್ ಒಳಗೆ ಯಾರಾದರೂ ಇದ್ರಂದ್ರೆ ಅದೊಂದು ಸಪೋರ್ಟ್ ಸಿಸ್ಟಮ್ ಬೇರೆ ಇರ್ತೈತಿ. ಸೊ ಹೀಗಾಗಿ ಈಗ ವಿನಯವ್ರು ಗುಳ್ಗೆ ತೊಗೋಬೇಕು, ಊಟ ಮಾಡಬೇಕು, ಚಿಕ್ಕುನು ನಾನು ಮಲ್ಗಿಸ್ಬೇಕು. ಸೊ ಹಿಂಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. ನಾವು ಎಷ್ಟು ಎಕ್ಸೈಟ್ಮೆಂಟ್ಲೇ ಬಂದಿದ್ವಿ, ಏನೇನೋ ಅದು ಮಾಡಬೇಕು ಇದು ಮಾಡಬೇಕು, ಅಷ್ಟೇನೂ ಕಂಪ್ಲೀಟ್ ಆಗಲಿಲ್ಲ. But it's okay. Sometimes ನಾವು ಸಿಚುವೇಶನ್ ಹೆಂಗೈತೆ ಹಂಗೆ ಅಕ್ಸೆಪ್ಟ್ ಮಾಡ್ಕೋಬೇಕು, ಮತ್ತು ಸಮ್ಟೈಮ್ಸ್ ಲೈಫ್ ಹೆಂಗೆ ಕರ್ಕೊಂಡು ಹೋಗ್ತೈತೆ ಹಂಗೆ ಹೋಗಬೇಕು, ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಚಲೋ, ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ನಾಳೆ ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್ ಬಾಯ್.